ಹಾಯ್ ಫ್ರೆಂಡ್ಸ್, ನಾನ್ ನಿಮ್ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಗಳೂರಿನ ಬೂದಿಗೆರೆ ಕ್ರಾಸ್ ಬಳಿ ಒಬ್ಬ ಟೆಂಪೋ ಡ್ರೈವರ್ಗೆ ಆದ ರಿಯಲ್ ghost ಎಕ್ಸ್ಪೀರಿಯನ್ಸ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಹಾಂಟೆಡ್ ಜಾಗಗಳು ಇದ್ದಾವೆ ಅಂದ್ರೆ ಈಗ ಯಾರು ನಂಬೋದಿಲ್ಲ. ಆದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಅಷ್ಟೊಂದು ಇಂಪ್ರೂವ್ಮೆಂಟ್ ಇರ್ಲಿಲ್ಲ. ಆಗ ಬೆಂಗಳೂರಿನಲ್ಲಿ ಸಾಕಷ್ಟು ಹಾಂಟೆಡ್ ಜಾಗಗಳು ಇದ್ವು. ಯಾವ ಯಾವ ಜಾಗದಲ್ಲಿ ಯಾರ್ಯಾರಿಗೆ ಎಂತೆಂತ ghost ಎಕ್ಸ್ಪೀರಿಯನ್ಸ್ಗಳು ಆಗಿರುತ್ತೋ ಗೊತ್ತಿರೋದಿಲ್ಲ. ಆಚೆ ಹೇಳ್ಕೊಂಡಿರೋ ಸ್ಟೋರಿಗಳು ಬಯಲಿಗೆ ಬರ್ತವೆ. ಆ ರೀತಿಯ ಒಂದು ಹಾಂಟೆಡ್ ಜಾಗನೇ ಬೆಂಗಳೂರಿನ ಬೂದಿಗೆರೆ ಕ್ರಾಸ್. ಅವತ್ತು ರಾತ್ರಿ ಈ ರಸ್ತೆಯಲ್ಲಿ ಟೆಂಪೋ ಓಡಿಸ್ಕೊಂಡು ಹೋದ ಆ ವ್ಯಕ್ತಿಗೆ ಏನೆಲ್ಲ ಆಯ್ತು ಗೊತ್ತಾ? ಅದನ್ನ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಬೆಂಗಳೂರಿನ ಬೂದಿಗೆರೆ ಕ್ರಾಸ್ ಬಳಿ ರಿಯಲ್ ghost ಎಕ್ಸ್ಪೀರಿಯನ್ಸ್ ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಮಲ್ಲಿಕಾರ್ಜುನ. ಇನ್ನು ಮಲ್ಲಿಕಾರ್ಜುನ ಅವ್ರಿಗೆ ಈ ಒಂದು ಭಯಂಕರವಾದ ರಿಯಲ್ ghost ಎಕ್ಸ್ಪೀರಿಯನ್ಸ್ ಆಗಿದ್ದು ಎರಡು ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಅವರು ಲೋನ್ ಮಾಡಿ ಒಂದು ಹೊಸ ಫೋರ್ not seven ಟೆಂಪೋನ ಖರೀದಿ ಮಾಡಿರ್ತಾರೆ. ಅದರಿಂದಾನೇ ಬಾಡಿಗೆ ಲೋಡ್ಗಳನ್ನ ಹೊಡೆದು ಅದರಿಂದ ಬಂದ ದುಡ್ಡಿನಿಂದಾನೆ ಮನೆಯನ್ನ ನಿಭಾಯಿಸ್ಕೊಂಡು ಟೆಂಪೋಗೆ ಲೋನ್ ಕಟ್ಕೊಂಡು ಈ ಕಡೆ ಮಕ್ಕಳನ್ನ ಕೂಡ ಓದಿಸ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಈ ರೀತಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಜೀವನ ನಡೆಸ್ತಾ ಇದ್ದ ಮಲ್ಲಿಕಾರ್ಜುನ ಅವರ ಲೈಫ್ನಲ್ಲಿ ಅಂತ ಒಂದು ರಾತ್ರಿ ಮತ್ತೆ ಅಂತ ಒಂದು ಪರಿಸ್ಥಿತಿಯನ್ನ ಎದುರಿಸ್ಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ. ಇಷ್ಟಕ್ಕೂ ಅವತ್ತು ಏನಾಯ್ತು ಅಂದ್ರೆ, ಮಲ್ಲಿಕಾರ್ಜುನ ಎಂದಿನಂತೆ ಅವತ್ತು ಬೆಳಗ್ಗೆನೆ ಎದ್ದು ಕೋಲಾರ್ಗೆ ಬಾಡಿಗೆ ಲೋಡ್ಗೆ ಅಂತ ಹೊರಟು ಹೋಗ್ತಾರೆ. ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪೇಮೆಂಟ್ ತಗೊಂಡು ವಾಪಸ್ ಬರುವಾಗ ಪೇಮೆಂಟ್ ಕೊಟ್ಟ ಆ ವ್ಯಕ್ತಿ ಏನ್ ಹೇಳ್ತಾರೆ ಅಂದ್ರೆ, ನೋಡಪ್ಪ, ದೇವನಹಳ್ಳಿಲಿ ನನಗೆ ಪರಿಚಯ ಇರೋರು ಕ್ಯಾಬೇಜ್ ಬೆಳೀತಾರೆ, ಆ ಪೂರ್ತಿ ಬೆಳೆಯನ್ನ ನಾನೇ ದುಡ್ಡು ಕೊಟ್ಟು ತಗೊಂಡ್ಬಿಟ್ಟಿದ್ದೀನಿ. ನೀನು ಸಾಧ್ಯ ಆದ್ರೆ ಇವತ್ತು ಸಂಜೆ ಅದನ್ನ ಲೋಡ್ ಮಾಡ್ಕೊಂಡು ಇಲ್ಲಿಗೆ ಬಂದು ಅನ್ಲೋಡ್ ಮಾಡ್ಬಿಡು, ಇಲ್ಲ ಅಂದ್ರೆ ಬೆಳಗ್ಗೆನೆ ಹೋಗಿ ಲೋಡ್ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಅದಕ್ಕೆ ಮಲ್ಲಿಕಾರ್ಜುನ, ಸರಿ ಆಯ್ತಣ್ಣ ನೋಡ್ತೀನಿ, ಆದ್ರೆ ಇವತ್ತು ರಾತ್ರಿಗೇನೆ ಲೋಡ್ ಮಾಡ್ಕೊಂಡು ತಗೊಂಡ್ ಬರ್ತೀನಿ, ಇಲ್ಲ ಅಂದ್ರೆ ಬೆಳಗ್ಗೆನೆ ಬಂದ್ಬಿಡ್ತೀನಿ ಅಂತ ಹೇಳಿ ಪೇಮೆಂಟ್ ತಗೊಂಡು ವಾಪಸ್ ಅವನ ಮನೆಗೆ ಬಂದು ಬಿಡ್ತಾನೆ. ಮಲ್ಲಿಕಾರ್ಜುನ ಮನೆಗೆ ಬಂದು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಬೆಡ್ ಮೇಲೆ ಮಲಗ್ತಾ ರೆಸ್ಟ್ ಮಾಡ್ತಾ ಇರ್ತಾನೆ. ಆಗ ಮಲ್ಲಿಕಾರ್ಜುನಗೆ ಒಂದು ಆಲೋಚನೆ ಬರುತ್ತೆ. ಅದೇನಂದ್ರೆ, ಬೆಂಗಳೂರಿಂದ ಕೋಲಾರ್ಗೆ ಏನ್ ಜಾಸ್ತಿ ಏನ್ ದೂರ ಆಗೋದಿಲ್ಲ, ಹೇಗಾದ್ರೂ ಮಾಡಿ ಇವತ್ತು ರಾತ್ರಿಗೆ ಆ ಕ್ಯಾಬೇಜ್ ಲೋಡ್ನ ಕೋಲಾರ್ಗೆ ತಲುಪಿಸ್ಬಿಟ್ರೆ ನಾಳೆ ನಾನು ಬೇರೆ ಇನ್ನೊಂದು ಡ್ಯೂಟಿ ಮಾಡ್ಕೋಬಹುದಲ್ವಾ, ತಡಿ ಹಾಗೆ ಮಾಡೋಣ, ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡಿ ಹೊರಡೋಣ, ಏನ್ ಮತ್ತೆ ರಾತ್ರಿ ಎರಡು ಮೂರು ಗಂಟೆಗೆಲ್ಲ ಮನೆಗೆ ವಾಪಸ್ ಬಂದ್ಬಿಡಬಹುದು ಅಂತ ಅನ್ಕೊಂಡು ಎದ್ದು ರೆಡಿಯಾಗಿ ಟೆಂಪೋನ ಸ್ಟಾರ್ಟ್ ಮಾಡಿ ಮನೆಯಿಂದ ಹೊರಟು ಬಿಡ್ತಾರೆ. ಮನೆಯಿಂದ ಹೊರಡುವಾಗ ಆಗಾಗ್ಲೇ ಟೈಮ್ ರಾತ್ರಿ ಒಂಬತ್ತುವರೆ ಆಗೋಗಿತ್ತು. ಈ ರೀತಿ ಮಲ್ಲಿಕಾರ್ಜುನ ಸುಮಾರು ಹತ್ತು ಮುಕ್ಕಾಲ್ಗೆ ಬೂದಿಗೆರೆ ಕ್ರಾಸ್ನ ತಲುಪ್ತಾನೆ. ಅಲ್ಲಿ ಮಲ್ಲಿಕಾರ್ಜುನ ಸ್ವಲ್ಪ ಹೊತ್ತು ಟೆಂಪೋನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಟೆಂಪೋ ಇಂದ ಕೆಳಗಿಳಿದು ಗಾಳಿಗೋಸ್ಕರ ಆಚೆ ಸ್ವಲ್ಪ ಹೊತ್ತು ವಾಕ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಲ್ಲಿ ಅಲ್ಲಿ ಯಾವ ಗಾಡಿಗಳು ಕೂಡ ಓಡಾಡ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ಹೊತ್ತು ವಾಕ್ ಮಾಡ್ತಾ ಇದ್ದ ಮಲ್ಲಿಕಾರ್ಜುನಗೆ ಆ ಕಡೆಯಿಂದ ಯಾರೋ ನಡ್ಕೊಂಡು ಬರ್ತಾ ಇರೋ ತರ ಅನ್ನಿಸುತ್ತೆ. ನೋಡಿದ್ರೆ ಒಬ್ಬ ವ್ಯಕ್ತಿ ಅವನ ಹೆಗಲ ಮೇಲೆ ಒಂದು ಕುರಿ ಮರಿಯನ್ನ ಹಾಕೊಂಡು ಬರ್ತಾ ಇರ್ತಾನೆ. ಅವನ ಪಕ್ಕದಲ್ಲಿ ಅವನ ಹೆಂಡತಿ ಕೂಡ ಬರ್ತಾ ಇರ್ತಾಳೆ. ಆ ವ್ಯಕ್ತಿ ತಲೆಗೆ ಟವಲ್ನ ಸುತ್ಕೊಂಡಿದ್ದ, ಪಂಚೆ ಕಟ್ಕೊಂಡಿದ್ದ. ಅವನ ಹೆಂಡತಿ ಸೀರೆ ಕಟ್ಕೊಂಡಿದ್ಲು. ಆ ಸೀರೆಯ ಸೆರಗನ್ನ ತಲೆ ಮೇಲೆ ಹಾಕೊಂಡು ತಲೆ ತಗ್ಗಿಸ್ಕೊಂಡು ಅವನ ಪಕ್ಕದಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಈ ರೀತಿ ಅವರಿಬ್ರು ಮಲ್ಲಿಕಾರ್ಜುನ ಮುಂದೆನೆ ಪಾಸಾಗಿ ಮುಂದಕ್ಕೆ ಹೋಗ್ಬಿಡ್ತಾರೆ. ಆದ್ರೆ ಒಂದು ಸ್ವಲ್ಪ ದೂರ ಮುಂದೆ ಹೋದವರು ಮತ್ತೆ ವಾಪಸ್ ಮಲ್ಲಿಕಾರ್ಜುನ ಕಡೆಗೆ ಬರ್ತಾರೆ. ಹೆಗಲ ಮೇಲೆ ಕುರಿ ಮರಿಯನ್ನ ಹಾಕೊಂಡಿದ್ದ ಆ ವ್ಯಕ್ತಿ ಮಲ್ಲಿಕಾರ್ಜುನ ಜೊತೆ, ಸಾಹೇಬ್ರೆ ನಮಸ್ಕಾರ, ನಾವು ಕುರಿ ವ್ಯಾಪಾರ ಮಾಡೋದಕ್ಕೆ ಅಂತ ಸಂತೆಗೆ ಹೋಗಿದ್ವಿ, ಬರೋದಕ್ಕೆ ಲೇಟ್ ಆಗೋಯ್ತು, ಇನ್ನು ಇಷ್ಟೊತ್ತಲ್ಲಿ ನಮ್ಮ ಹಳ್ಳಿಗೆ ಬಸ್ ಕೂಡ ಇರೋದಿಲ್ಲ, ನೀವು ಕೂಡ ಆ ಕಡೆ ಹೋಗ್ತಾ ಇದ್ದೀರಾ ಅನ್ಸುತ್ತೆ, ನೀವ್ ಏನು ಅನ್ಕೊಂಡಿಲ್ಲ ಅಂದ್ರೆ ನಮ್ಮನ್ನ ನಮ್ಮ ಹಳ್ಳಿವರೆಗೂ ಬಿಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಮಲ್ಲಿಕಾರ್ಜುನ ಗುರ್ತು ಪರಿಚಯ ಇಲ್ದೇ ಇರೋರನ್ನ ಹೇಗಪ್ಪ ಗಾಡಿ ಒಳಗಡೆ ಹತ್ತಿಸ್ಕೊಳ್ಳೋದು ಅಂತ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಆ ವ್ಯಕ್ತಿ ಮತ್ತೆ ಮಲ್ಲಿಕಾರ್ಜುನಗೆ, ಸಾಹೇಬ್ರೆ ನಿಮ್ ದಮ್ಮಯ್ಯ ಅಂತೀನಿ, ಇಲ್ಲ ಅನ್ಬೇಡಿ, ನಾನೊಬ್ನೇ ಆಗಿದ್ದಿದ್ರೆ ಹೇಗೋ ಮಾಡಿ ನಡ್ಕೊಂಡು ಹೋಗ್ಬಿಡ್ತಾ ಇದ್ದೆ, ಆದ್ರೆ ನನ್ನ ಹೆಂಡತಿ ಕೂಡ ಇದ್ದಾಳೆ ನೋಡಿ ಸಾಹೇಬ್ರೆ, ತುಂಬಾ ಸಹಾಯ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಆಗ ಮಲ್ಲಿಕಾರ್ಜುನ ಅಯ್ಯೋ ಪಾಪ ಅಂತ ಹೇಳಿ, ಸರಿ ಆಯ್ತು ಕರ್ಕೊಂಡು ಹೋಗ್ತೀನಿ, ಒಂದ್ ಕೆಲ್ಸ ಮಾಡಿ, ನೀನು ಮತ್ತೆ ನಿನ್ ಹೆಂಡತಿ ಮುಂದೆ ಕೂತ್ಕೊಳ್ಳಿ, ಆ ಕುರಿಮರಿನ ಹಿಂದೆ ಟೆಂಪೋದಲ್ಲಿ ಹಾಕಿ ಹಗ್ಗದಿಂದ ಕಟ್ಟಿಬಿಡಿ ಅಂತ ಹೇಳ್ತಾನೆ. ಅದೇ ರೀತಿನೇ ಆ ವ್ಯಕ್ತಿ ಆ ಕುರಿ ಮರಿಯನ್ನ ಟೆಂಪೋ ಒಳಗೆ ಹಾಕಿ ಹಗ್ಗದಿಂದ ಕಟ್ಟಿಬಿಡ್ತಾನೆ. ಅವನು ಮತ್ತೆ ಅವನ ಹೆಂಡತಿ ಮುಂದೆ ಮಲ್ಲಿಕಾರ್ಜುನ ಜೊತೆ ಕೂತ್ಕೋತಾರೆ. ಮಲ್ಲಿಕಾರ್ಜುನ ಟೆಂಪೋನ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗ್ತಾನೆ. ಈ ರೀತಿ ಮಲ್ಲಿಕಾರ್ಜುನ ಟೆಂಪೋ ಡ್ರೈವಿಂಗ್ ಮಾಡ್ತಾ ಇದ್ರೆ ಮಧ್ಯದಲ್ಲಿ ಆ ವ್ಯಕ್ತಿ ಕೂತಿರ್ತಾನೆ. ಈ ಕಡೆ ಡೋರ್ ಪಕ್ಕದಲ್ಲಿ ಅವನ ಹೆಂಡತಿ ಕೂತ್ಕೊಂಡಿರ್ತಾಳೆ. ಟೆಂಪೋದಲ್ಲೂ ಕೂಡ ಅವನ ಹೆಂಡತಿ ತಲೆಯನ್ನ ಎತ್ತಿ ನೋಡೋದಿಲ್ಲ, ತಲೆ ತಗ್ಗಿಸ್ಕೊಂಡೇ ಕೂತ್ಕೊಂಡಿರ್ತಾಳೆ. ಈ ರೀತಿ ಒಂದು ಐದಾರು ಕಿಲೋಮೀಟರ್ ಮುಂದೆ ಹೋಗ್ತಾರೆ ಅಷ್ಟೇ. ಟೆಂಪೋ ಒಳಗೆ ಆ ಕುರಿ ಮರಿಯನ್ನ ಕಟ್ಟಿರೋ ಜಾಗದಿಂದ ಡಬಡಬಡಬ ಡಬಡಬಡಬ ಅಂತ ಶಬ್ದ ಕೇಳಿಸುತ್ತೆ. ಆ ಶಬ್ದ ಹೇಗಿತ್ತು ಅಂದ್ರೆ, ಏನೋ ಒಂದು ಇಪ್ಪತ್ತು ಮೂವತ್ತು ಕುರಿಗಳು ಒಂದೇ ಸಾರಿ ಭಯದಲ್ಲಿ ಓಡಾಡಿದ್ರೆ ಯಾವ ರೀತಿ ಕೇಳಿಸುತ್ತೋ ಸೇಮ್ ಅದೇ ರೀತಿ ಶಬ್ದ ಕೇಳಿಸುತ್ತೆ. ಆಗ ಮಲ್ಲಿಕಾರ್ಜುನ ಆ ವ್ಯಕ್ತಿಗೆ, ಏನಯ್ಯ ಇದು ನಿನ್ ಕುರಿ ಮರಿ ನೋಡೋದಕ್ಕೆ ಇಷ್ಟೇ ಇಷ್ಟಿದ್ರು ಇಷ್ಟೊಂದು ಸೌಂಡ್ ಮಾಡ್ತಾ ಇದೆ ನೋಡು, ಕೇಳಿಸ್ಕೊಳ್ಳೋದಕ್ಕೆ ಟೆಂಪೋದಲ್ಲಿ ಏನೋ ಒಂದ್ ಇಪ್ಪತ್ತು ಮೂವತ್ತು ಕುರಿ ಮರಿ ಇದೆಯೇನೋ ಅನ್ನೋ ತರ ಸೌಂಡ್ ಮಾಡ್ತಾ ಇದೆ ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ, ಸಾಹೇಬ್ರೆ ಒಂದೇ ಕುರಿ ಮರಿ ಅಲ್ವಾ, ಅದು ಬೇರೆ ಹಗ್ಗದಿಂದ ಕಟ್ಟಾಕಿದ್ದೀನಿ, ಟೆಂಪೋ ಹೋಗ್ತಾ ಇರೋದಕ್ಕೆ ಬೈಕೆ ಆ ರೀತಿ ಆಡ್ತಾ ಇದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಮಲ್ಲಿಕಾರ್ಜುನ ಸುಮ್ಮನೆ ಆಗ್ಬಿಡ್ತಾನೆ. ಈ ರೀತಿ ಮಲ್ಲಿಕಾರ್ಜುನ ಮತ್ತೆ ಆ ಇಬ್ಬರು ವ್ಯಕ್ತಿಗಳು ಇನ್ನೂ ಒಂದೆರಡು ಕಿಲೋಮೀಟರ್ ಮುಂದಕ್ಕೆ ಹೋಗ್ತಾರೆ. ಆಗ ಮಲ್ಲಿಕಾರ್ಜುನ ಯಾಕೋ ಸುಮ್ಮನೆ ಆ ಟೆಂಪೋ ಮಿರರ್ನಲ್ಲಿ ಹಿಂದೆ ಯಾವ್ದಾದ್ರೂ ಗಾಡಿ ಬರ್ತಾ ಇದೆಯೇನೋ ನೋಡೋಣ ಅಂತ ನೋಡ್ತಾನೆ ಅಷ್ಟೇ. ಆಗ ಮಲ್ಲಿಕಾರ್ಜುನಗೆ ಮಿರರ್ನಲ್ಲಿ ಆ ವ್ಯಕ್ತಿ ಟೆಂಪೋ ಒಳಗೆ ಕಟ್ಟಿ ಹಾಕಿದ್ದ ಆ ಕುರಿಮರಿ ಟೆಂಪೋದಿಂದ ಆಚ್ ಕಡೆ ಜಿಗಿದ ಹಾಗೆ ಅನಿಸುತ್ತೆ. ಮಲ್ಲಿಕಾರ್ಜುನ ಆ ವ್ಯಕ್ತಿಗೆ ನಿನ್ನ ಕುರಿಮರಿ ಟೆಂಪೋದಿಂದ ಆಚೆಗೆ ಜಿಗಿದು ಬಿಡ್ತು ಅಂತ ಹೇಳುವಷ್ಟರಲ್ಲೇ ಮತ್ತೊಂದು ಕುರಿಮರಿ ಟೆಂಪೋದಿಂದ ಆಚೆಗೆ ಜಿಗಿಯುತ್ತೆ. ಈ ರೀತಿ ಒಂದರ ನಂತರ ಒಂದು ಕುರಿಮರಿ ಟೆಂಪೋದಿಂದ ಆಚೆಗೆ ಜಿಗಿಯುತ್ತೆ. ಈ ಕಡೆ ಮಲ್ಲಿಕಾರ್ಜುನ ಆಶ್ಚರ್ಯದಿಂದ ಒಂದು ಕಡೆ ಟೆಂಪೋ ಓಡಿಸ್ಕೊಂಡು ಮತ್ತೊಂದು ಕಡೆ ಎಷ್ಟು ಕುರಿ ಮರಿಗಳು ಟೆಂಪೋದಿಂದ ಕೆಳಗೆ ಜಿಗಿಯುತ್ತೆ ಅಂತ ನೋಡ್ತಾನೆ ಇರ್ತಾನೆ. ಕರೆಕ್ಟಾಗಿ ಹದಿನೇಳು ಕುರಿ ಮರಿಗಳು ಆ ಟೆಂಪೋದಿಂದ ಆಚೆಗೆ ಜಿಗಿಯುತ್ತೆ. ತಕ್ಷಣ ಮಲ್ಲಿಕಾರ್ಜುನ ಆ ವ್ಯಕ್ತಿಗೆ, ಏನಯ್ಯ ನೀನ್ ಟೆಂಪೋ ಒಳಗೆ ಒಂದೇ ಕುರಿ ಮರಿ ತಾನೇ ಹಾಕಿದ್ದು, ಮತ್ತೆ ನಾನ್ ಮಿರರ್ ನಲ್ಲಿ ನೋಡ್ತಾನೆ ಇದ್ದೀನಿ ಹದಿನೇಳು ಕುರಿ ಮರಿ ಟೆಂಪೋದಿಂದ ಆಚೆಗೆ ಜಿಗಿದ್ಬಿಟ್ವೋ ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ, ಸಾಹೇಬ್ರೆ ತಮಾಷೆ ಮಾಡ್ತಾ ಇದ್ದೀರಾ ನೀವು? ಅಲ್ಲ ಸಾಹೇಬ್ರೆ, ನಿಮ್ ಕಣ್ಮುಂದೆ ನಾನು ಒಂದೇ ಕುರಿ ಮರಿ ಅಲ್ವಾ ಹೆಗಲ್ ಮೇಲೆ ಹಾಕೊಂಡಿದ್ದಿದ್ದು, ಮತ್ತೆ ಅದೇ ಕುರಿ ಮರಿನೇ ಅಲ್ವಾ ನಾನ್ ಟೆಂಪೋ ಒಳಗೆ ಹಗ್ಗದಿಂದ ಕಟ್ಟಾಕಿದ್ದು, ಮತ್ತೆ ಹದಿನೇಳು ಕುರಿ ಮರಿ ಅಂತೀರಲ್ವಾ ಸಾಹೇಬ್ರೆ ಅಂತ ಹೇಳ್ತಾನೆ. ಅದಕ್ಕೆ ಮಲ್ಲಿಕಾರ್ಜುನ, ಇಲ್ಲ ಕಣಯ್ಯ, ನಾನೇನ್ ಕೊಡ್ತಿದ್ದೀನ ಸುಳ್ಳು ಹೇಳೋದಕ್ಕೆ, ನಾನ್ ನನ್ ಕಣ್ಣಾರೆ ನೋಡಿದ್ದೀನಿ, ಹದಿನೇಳು ಕುರಿ ಮರಿ ಇತ್ತು, ನಾನ್ ಕರೆಕ್ಟಾಗಿ ಲೆಕ್ಕ ಹಾಕೊಂಡಿದ್ದೀನಿ, ಬೇಕಿದ್ರ ಬಾ ತೋರಿಸ್ತೀನಿ ಅಂತ ಹೇಳಿ ಟೆಂಪೋನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಮಲ್ಲಿಕಾರ್ಜುನ ಕೆಳಗೆ ಇಳಿತಾನೆ. ಅವರಿಬ್ರು ಕೂಡ ಕೆಳಗೆ ಇಳಿತಾರೆ. ಆದ್ರೆ ಹಿಂದೆ ಹೋಗಿ ನೋಡಿದ್ರೆ ಟೆಂಪೋದ ಒಳಗೆ ಆಗ್ಲೇ ಕಟ್ಟಿ ಹಾಕಿದ್ದ ಆ ಕುರಿಮರಿ ಹಾಗೇ ಇತ್ತು. ಆಗ ಆ ವ್ಯಕ್ತಿ ಮಲ್ಲಿಕಾರ್ಜುನಗೆ, ನೋಡಿದ್ರ ಸಾಹೇಬ್ರೆ, ನಾನು ಹೇಳಲಿಲ್ವಾ ಒಂದೇ ಕುರಿಮರಿ ಇರೋದು ಅಂತ, ಅದ್ರಲ್ಲೂ ನೀವು ಆ ಕುರಿಮರಿ ಟೆಂಪೋದಿಂದ ಆಚೆಗೆ ಜಿಗಿದ್ಬಿಡ್ತು ಅಂತ ಹೇಳಿದ್ರಿ, ಆದ್ರೆ ಇಲ್ಲಿ ನೋಡಿದ್ರೆ ಪಾಪ ಆ ಕುರಿಮರಿ ಬೈಕ್ ನೋಡಿ ಹೇಗೆ ಮುದುರ್ಕೊಂಡ್ ಮಲ್ಕೊಂಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಮಲ್ಲಿಕಾರ್ಜುನ, ಹೌದಲ್ವಾ, ಇಲ್ಲಿ ನೋಡಿದ್ರೆ ಒಂದೇ ಕುರಿಮರಿ ಇದೆ, ಮತ್ತೆ ನಾನು ಮಿರರ್ ನಲ್ಲಿ ನೋಡಿದ್ದೇನು ಅಂತ ಯೋಚನೆ ಮಾಡ್ತಾನೆ. ಇದಾದ್ಮೇಲೆ ಮಲ್ಲಿಕಾರ್ಜುನ ಆ ವ್ಯಕ್ತಿಗೆ, ಸರಿ ಸರಿ ಆಯ್ತು ಬಿಡು, ಒಂದ್ ಕೆಲ್ಸ ಮಾಡು, ನೀನ್ ಮಾತ್ರ ನನ್ ಜೊತೆ ಮುಂದೆ ಬಂದು ಕೂತ್ಕೋ, ನಿನ್ ಹೆಂಡತಿ ಇಲ್ಲೇ ಕುರಿ ಮರಿನ ನೋಡ್ಕೊಂಡು ಹಿಂದೆನೆ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ, ಆಯ್ತು ಸಾಹೇಬ್ರೆ ಹಾಗೆ ಮಾಡೋಣ ಅಂತ ಹೇಳಿ ಹೆಂಡತಿಯನ್ನ ಟೆಂಪೋ ಹಿಂದ್ಗಡೆ ಹತ್ತಿಸಿ ಅವನು ಹೋಗಿ ಮುಂದೆ ಕೂತ್ಕೋತಾನೆ. ಮಲ್ಲಿಕಾರ್ಜುನ ಮತ್ತೆ ಟೆಂಪೋನ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗ್ತಾನೆ. ಆದ್ರೆ ಹೋಗುವಾಗ ದಾರಿ ಉದ್ದಕ್ಕೂ ಮಲ್ಲಿಕಾರ್ಜುನಗೆ ಅದರ ಬಗ್ಗೆನೇ ಯೋಚನೆ ಆಗ್ಬಿಡತ್ತೆ. ಯಾಕೆ ಹಿಂಗಾಯ್ತು, ನಾನ್ ನೋಡಿದ್ ನಿಜನಾ ಸುಳ್ಳ ಅಂತ ಏನೇನೋ ಯೋಚನೆ ಮಾಡ್ತಾ ಹೋಗ್ತಾನೆ. ಈ ರೀತಿ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಮತ್ತೆ ಆ ಮಿರರ್ ಕಡೆಗೆ ನೋಡ್ತಾನೆ ಅಷ್ಟೇ. ಒಂದು ಸೆಕೆಂಡ್ ಮಲ್ಲಿಕಾರ್ಜುನ ಎದೆನೆ ನಿಂತೋಗ್ಬಿಡತ್ತೆ. ಯಾಕಂದ್ರೆ ಮಲ್ಲಿಕಾರ್ಜುನ ಮಿರರ್ನಲ್ಲಿ ಹಿಂದೆ ಟೆಂಪೋದಲ್ಲಿ ಕೂತಿದ್ದ ಆ ವ್ಯಕ್ತಿಯ ಹೆಂಡತಿ ಟೆಂಪೋದಿಂದ ಸುಮಾರು ಇಪ್ಪತ್ತು ಅಡಿ ದೂರದಲ್ಲಿ ಗಾಳಿಯಲ್ಲಿ ತೇಲ್ಕೊಂಡ್ ಬರ್ತಾ ಇರೋ ತರ ಅನ್ಸುತ್ತೆ. ತಕ್ಷಣ ಮಲ್ಲಿಕಾರ್ಜುನ ಭಯದಲ್ಲಿ ಸಡನ್ ಬ್ರೇಕ್ ಹಾಕಿ ಟೆಂಪೋನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಆ ವ್ಯಕ್ತಿಗೆ, ಯೋ ಯಾರಯ್ಯ ನೀವೆಲ್ಲ, ಅಂತ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ, ಯಾಕೆ ಏನಾಯ್ತು ಸಾಹೇಬ್ರೆ ಅಂತ ಕೇಳ್ತಾನೆ. ಅದಕ್ಕೆ ಮಲ್ಲಿಕಾರ್ಜುನ, ಮತ್ತೆ ಇನ್ನೇನಯ್ಯ, ಆಗ್ಲೇ ನೋಡಿದ್ರೆ ಕುರಿ ಮರಿ ವಿಷಯದಲ್ಲಿ ಹಾಗಾಯ್ತು, ಈಗ ನೋಡಿದ್ರೆ ನಿನ್ನ ಹೆಂಡತಿ ಟೆಂಪೋ ಹಿಂದ್ಗಡೆ ಗಾಳಿಯಲ್ಲಿ ತೇಲ್ಕೊಂಡ್ ಬರ್ತಾ ಇದ್ದಾಳೆ ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿ, ಹೌದಾ, ಆಯ್ತು ಸಾಹೇಬ್ರೆ, ಬನ್ನಿ ನೋಡೋಣ ಅಂತ ಸಮಾಧಾನದಿಂದನೇ ಕರ್ಕೊಂಡು ಹೋಗ್ತಾನೆ. ಇಬ್ರು ಟೆಂಪೋದಿಂದ ಕೆಳಗಿಳಿದು ಹಿಂದೆ ಹೋಗಿ ನೋಡಿದ್ರೆ ಆ ವ್ಯಕ್ತಿಯ ಹೆಂಡತಿ ಒಳಗೆ ಸೈಲೆಂಟ್ ಆಗಿ ಕೂತ್ಕೊಂಡಿರ್ತಾಳೆ. ಆ ಕುರಿ ಮರಿ ಕೂಡ ಅಲ್ಲೇ ಪಕ್ಕದಲ್ಲೇ ಸುಮ್ನೆ ಮಲ್ಕೊಂಡಿತ್ತು. ಆಗ ಆ ವ್ಯಕ್ತಿ, ಸಾಹೇಬ್ರೆ ನಾನು ಏನು ಹೇಳೋದಿಲ್ಲ, ನೀವೇ ನೋಡಿ ಹೇಳಿ ಅಂತ ಹೇಳ್ತಾನೆ. ಆದ್ರೆ ಮಲ್ಲಿಕಾರ್ಜುನಗೆ ಏನ್ ಹೇಳ್ಬೇಕೋ ಗೊತ್ತಾಗೋದಿಲ್ಲ. ಆಗ ಮಲ್ಲಿಕಾರ್ಜುನ, ಇಲ್ಲ ಕಣಯ್ಯ, ನಾನ್ ಮಿರರ್ನಲ್ಲಿ ನೋಡ್ದೆ, ಆದ್ರೆ ಇಲ್ಲಿ ಬಂದ್ ನೋಡಿದ್ರೆ ಎಲ್ಲ ಉಲ್ಟಾ ಇದೆ ಅಂತ ಹೇಳ್ತಾ, ಸರಿ ಆಯ್ತು, ನೀನು ಕೂಡ ಹಿಂದೆನೆ ಕೂತ್ಕೋ ಅಂತ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ, ಸರಿ ಆಯ್ತು ಸಾಹೇಬ್ರೆ, ಹಾಗೆ ಆಗ್ಲಿ ಅಂತ ಹೇಳಿ ಅವನು ಕೂಡ ಹೆಂಡತಿ ಜೊತೆ ಟೆಂಪೋ ಹಿಂದೆ ಕೂತ್ಕೋತಾನೆ. ಮಲ್ಲಿಕಾರ್ಜುನ ಮತ್ತೆ ಟೆಂಪೋ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗ್ತಾನೆ. ಈ ರೀತಿ ಒಂದು ಮೂರು ಕಿಲೋಮೀಟರ್ ಮುಂದಕ್ಕೆ ಹೋಗ್ತಾನೆ ಅಷ್ಟೇ. ಇಷ್ಟೊತ್ತು ತುಂಬಾ ಸಲೀಸಾಗಿ ಫ್ರೀಯಾಗಿ ಹೋಗ್ತಾ ಇದ್ದ ಅವನ ಟೆಂಪೋ ಈಗ ಇದ್ದಕ್ಕಿದ್ದ ಹಾಗೆ ತುಂಬಾ ಭಾರವನ್ನ ಹೊತ್ಕೊಂಡು ಹೋಗ್ತಾ ಇರೋ ತರ ಮುಂದಕ್ಕೆ ಹೋಗೋದಕ್ಕೆ ಮುಕ್ಕಾಡ್ತಾ ಇರುತ್ತೆ. ಮಲ್ಲಿಕಾರ್ಜುನ ಎಷ್ಟೇ ಎಕ್ಸಲೇಟರ್ ಪ್ರೆಸ್ ಮಾಡಿದ್ರು ಟೆಂಪೋ ಫಾಸ್ಟ್ ಆಗಿ ಹೋಗ್ತಾ ಇರ್ಲಿಲ್ಲ. ಈಗ ಮಲ್ಲಿಕಾರ್ಜುನಗೆ ಇವರು ಬಂದಾಗಿಂದ ತಾನೇ ನನ್ಗೆ ಈ ರೀತಿ ವಿಚಿತ್ರವಾದ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದು, ನನ್ನ ಗಾಡಿನಲ್ಲಿ ಇವರು ಬೇಡವೇ ಬೇಡ ಅಂತ ಹೇಳಿ ಮತ್ತೆ ಟೆಂಪೋನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಟೆಂಪೋ ಇಂದ ಕೆಳಗಿಳಿದು ಹಿಂದೆ ಹೋಗಿ ಅವರಿಬ್ಬರನ್ನ ಮತ್ತೆ ಆ ಕುರಿಮರಿಯನ್ನ ಟೆಂಪೋದಿಂದ ಕೆಳಗಿಳಿಸ್ತಾನೆ. ಆಗ ಆ ವ್ಯಕ್ತಿ, ಸಾಹೇಬ್ರೆ ಏನಾಯ್ತು ಸಾಹೇಬ್ರೆ, ಯಾಕೆ ನಮ್ಮನ್ನ ಕೆಳಗಿಳಿಸ್ಬಿಟ್ರಿ ಅಂತ ಕೇಳ್ತಾನೆ. ಅದಕ್ಕೆ ಮಲ್ಲಿಕಾರ್ಜುನ, ಇಲ್ಲ, ನಿಮ್ಮನ್ನ ನಾನು ನಿಮ್ಮ ಹಳ್ಳಿವರೆಗೂ ಬಿಡೋದಕ್ಕಾಗೋದಿಲ್ಲ, ನೀವು ಬೇರೆ ಯಾವ್ದಾದ್ರೂ ಗಾಡಿ ಹತ್ಕೊಂಡು ಹೋಗ್ಬಿಡಿ ಅಂತ ಹೇಳ್ಬಿಡ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಮಲ್ಲಿಕಾರ್ಜುನ ಕಾಲನ್ನ ಹಿಡ್ಕೊಂಡು, ಸಾಹೇಬ್ರೆ ದಯವಿಟ್ಟು ಹಾಗೆ ಮಾಡ್ಬೇಡಿ, ಇಷ್ಟೊತ್ತಲ್ಲಿ ಇಲ್ಲಿ ಯಾವ ಗಾಡಿನೂ ಓಡಾಡೋದಿಲ್ಲ, ಈಗ ನಮ್ಮನ್ನ ನೀವು ಮಧ್ಯದಲ್ಲಿ ಬಿಟ್ಬಿಟ್ರೆ ಹೇಗೆ, ಇನ್ ಸ್ವಲ್ಪ ದೂರ ಇದೆ ಅಷ್ಟೇ, ನಮ್ ಹಳ್ಳಿ ಬಂದ್ಬಿಡತ್ತೆ, ದಯವಿಟ್ಟು ನಮ್ಮನ್ನ ನಮ್ ಹಳ್ಳಿವರೆಗೂ ಬಿಟ್ಬಿಡಿ ಸಾಹೇಬ್ರೆ ಅಂತ ಕೇಳ್ಕೊಳ್ತಾನೆ. ಆದ್ರೆ ಈಗ ಮಲ್ಲಿಕಾರ್ಜುನ ಒಂದು ವಿಚಿತ್ರವನ್ನ ಗಮನಿಸ್ತಾನೆ. ಅದೇನಂದ್ರೆ ಆ ಚಂದ್ರನ ಬೆಳಕಲ್ಲಿ ಮಲ್ಲಿಕಾರ್ಜುನಗೆ ಅವನ ನೆರಳು ಕರೆಕ್ಟ್ ಆಗಿ ಕಾಣಿಸ್ತಾ ಇತ್ತು. ಆದ್ರೆ ಕಾಲನ್ನ ಹಿಡ್ಕೊಂಡು ಬೇಡ್ಕೊಳ್ತಾ ಇದ್ದ ಆ ವ್ಯಕ್ತಿಗೆ ಆಗ್ಲಿ, ಅವನ ಹೆಂಡತಿಗೆ ಆಗ್ಲಿ, ಅಥವಾ ಆ ಕುರಿ ಮರಿಗೆ ಆಗ್ಲಿ ನೆರಳು ಅನ್ನೋದು ಇರೋದಿಲ್ಲ. ಆಗ ಮಲ್ಲಿಕಾರ್ಜುನಗೆ ಇವರು ಮನುಷ್ಯರಲ್ಲ, ಪಿಶಾಚಿಗಳು ಅಂತ ಕನ್ಫರ್ಮ್ ಆಗೋಗತ್ತೆ. ಆದ್ರೆ ಒಳ್ಳೆ ಮಾತಲ್ಲಿ ತಪ್ಪಿಸ್ಕೊಳ್ಬೇಕು ಅಂತ ಮಲ್ಲಿಕಾರ್ಜುನ, ಅಯ್ಯೋ ಅಯ್ಯೋ ಸರ್ ಎದ್ದೋಳಿ, ಕಾಲೆಲ್ಲ ಯಾಕೆ ಹಿಡ್ಕೋತೀರಾ, ನಾನು ಏನ್ ಹೇಳೋದಕ್ ಬರ್ತಾ ಇದ್ದೀನಿ ಅಂದ್ರೆ ನನ್ಗೆ ಯಾಕೋ ಒಂಥರ ಆಯಾಸ ಆಗ್ತಾ ಇದೆ, ಎದೆ ಎಲ್ಲ ನೋಯ್ತಾ ಇದೆ, ಅದಕ್ಕೆ ನಾನು ವಾಪಸ್ ಮನೆಗೆ ಹೋಗ್ತೀನಿ, ಆ ಕಾರಣಕ್ಕೋಸ್ಕರನೇ ಸರ್ ನಾನು ಹೇಳಿದ್ದು ನೀವು ಬೇರೆ ಗಾಡಿ ಹತ್ಕೊಂಡು ಹೋಗ್ಬಿಡಿ ಅಂತ, ಬೇಜಾರಾಗ್ಬೇಡಿ ಅಂತ ಒಳ್ಳೆ ಮಾತಿನಿಂದ ಅವರನ್ನ ಕನ್ವಿನ್ಸ್ ಮಾಡಿ ನಿಧಾನಕ್ಕೆ ಟೆಂಪೋ ಹತ್ಕೊಂಡು ಸ್ಟಾರ್ಟ್ ಮಾಡಿ ತುಂಬಾ ಫಾಸ್ಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ತಾನೆ. ಆಶ್ಚರ್ಯ ಏನಂದ್ರೆ ಇಷ್ಟೊತ್ತು ತುಂಬಾ ನಿಧಾನಕ್ಕೆ ಹೋಗ್ತಾ ಇದ್ದ ಅವನ ಟೆಂಪೋ ಈಗ ರಾಕೆಟ್ ತರ ಫಾಸ್ಟ್ ಆಗಿ ಹೋಗ್ತಾ ಇತ್ತು. ಒಳಗೆ ಕೂತಿದ್ದ ಮಲ್ಲಿಕಾರ್ಜುನ, ಅಮ್ಮ ಸದ್ಯ ತಪ್ಪಿಸ್ಕೊಂಡೆ, ಇನ್ನು ಸ್ವಲ್ಪ ಹೊತ್ತು ಅವರು ನನ್ ಜೊತೆನೆ ಇದ್ದಿದ್ರೆ ಏನಾಗ್ತಾ ಇತ್ತೋ ಏನೋ ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾ ಮತ್ತೆ ಮಿರರ್ನಲ್ಲಿ ಹಿಂದ್ಗಡೆ ನೋಡ್ತಾನೆ. ಆದ್ರೆ ಮಲ್ಲಿಕಾರ್ಜುನ ಹಿಂದ್ಗಡೆ ನೋಡ್ದಾಗ ಅಲ್ಲಿ ಯಾರು ಕಾಣಿಸೋದಿಲ್ಲ. ಆ ವ್ಯಕ್ತಿ, ಅವನ ಹೆಂಡತಿ ಮತ್ತೆ ಆ ಕುರಿಮರಿ ಮಾಯವಾಗಿ ಹೋಗಿತ್ತು. ಇದು ಬೆಂಗಳೂರಿನ ಬೂದಿಗೆರೆ ಕ್ರಾಸ್ನಲ್ಲಿ ಒಬ್ಬ ವ್ಯಕ್ತಿಗೆ ಆದ real ghost ಎಕ್ಸ್ಪೀರಿಯನ್ಸ್. ನಿಮ್ಗೇನಾದ್ರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನ ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ horror story ಆಗಿತ್ತು. ನಿಮ್ಗೇನಾದ್ರೂ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತೆ ಮಿಸ್ಟೀರಿಯಸ್ ರಿಯಲ್ ಸ್ಟೋರಿಯೊಂದಿಗೆ ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.